GUBBI ತಾಲೂಕಿನ ಸುಂಕಾಪುರ ಗ್ರಾಮದಲ್ಲಿ ಹೇಮಾವತಿ ಎಕ್ಸ್‌ಪ್ರೆಸ್ ಪೈಪ್ಲೈನ್ ಲಿಂಕ್ ಕೆನಲ್ ಕಾಮಗಾರಿಯನ್ನು ವಿರೋಧಿಸಿ ರೈತರಿಂದ ಬೃಹತ್ ಪ್ರತಿಭಟನಾ ಚಳುವಳಿಯನ್ನು ಹಮ್ಮಿಕೊಳ್ಳಲಾಗಿದೆ.
ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ.
ಈ ಹೋರಾಟದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಜನಪ್ರಿಯ ಶಾಸಕರಾದಂಥ ಸುರೇಶ್ ಗೌಡ್ರು ನಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ಬಲೋ ಭಾರತ್ ಮಾತಾ ಕಿ! ಹೇಮಾವತಿ ಹೋರಾಟಕ್ಕೆ, ಹೇಮಾವತಿ ಹೋರಾಟಕ್ಕೆ. ಆತ್ಮೀಯರೇ, ಇವತ್ತು ನಾವು ಕೊಟ್ಟಂತ ಕರೆಗೆ ಪಕ್ಷಾತೀತವಾಗಿ ಇವತ್ತು ಲಿಂಕ್ ಕ್ಯಾನಲ್ ಅನ್ನ ನಿಲ್ಲಿಸಬೇಕು ಅಂತ ಹೇಳಿ ನಾವೊಂದು ಪ್ರತಿಭಟನೆಯನ್ನ ಕರೆ ಕೊಟ್ಟಿದ್ದು. ಈ ಪ್ರತಿಭಟನೆಗೆ ಎಲ್ಲ ಸಂಘ ಸಂಸ್ಥೆಗಳು, ಮಠಾಧಿಪತಿಗಳು, ರೈತರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಭಾಗವಹಿಸುವಂತ ಒಂದು ವ್ಯವಸ್ಥೆ ಆಗಿತ್ತು. ಆದರೆ ಪೊಲೀಸವರು, ನಾನು ಪೊಲೀಸವ್ರನ್ನ ಏನು ಟೀಕೆ ಮಾಡಲ್ಲ, ಆದರೆ ಒಂದು ಈ ಸರ್ಕಾರ, ಈ ಸಿದ್ದರಾಮಯ್ಯನ ಸರ್ಕಾರ 2 ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಈ ಲಿಂಕ್ ಕೆನಾಲ್ ಏನೀಗ ಹೊಸದಾಗಿ ಒಂದು ಮೂಲ ಯೋಜನೆಗೆ ವಿರುದ್ಧವಾಗಿ ಬೈಫರ್ಕೇಶನ್ ಅಂದ್ರೆ ಒಂದು ಏನ್ ಹೇಳ್ತಾರೆ ಕನ್ನಡದಲ್ಲಿ ಅದನ್ನ, ಮೂಲ ಯೋಜನೆಯನ್ನ ವಿನ್ಯಾಸವನ್ನ ಬೈಪಾಸ್ ಮಾಡಿ, ಅಂದ್ರೆ ಕಳ್ಳ ದಾರಿಯಲ್ಲಿ ತಗೊಂಡು ಹೋಗುವಂಥದ್ದು ನೀರ್ನ. ಅಂದ್ರೆ ನಮ್ಮ ಒಂದು ಸರ್ಕಾರ 50 ವರ್ಷಗಳ ಹಿಂದೆ ಈ ರೀತಿಯಲ್ಲೇ ಹೇಮಾವತಿ ನೀರು ಎಲ್ಲ ತಾಲೂಕುಗಳ ಮುಖಾಂತರ ಥೈಲ್ಯಾಂಡ್ಗೆ ಹೋಗ್ಬೇಕು ಅಂತೇಳಿ ಮೂಲ ವಿನ್ಯಾಸವನ್ನ ಮಾಡಿ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆಗುತ್ತೆ.